ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. 24ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ ಯಾರ ಒಂದು ಮುಂದೂಡಲಾದ ಅಭ್ಯರ್ಥಿಗಳಿಗೆ ಚಾಲನಾ ವೃತ್ತಿ ಪರೀಕ್ಷೆ ಇದೆ. ಸೊ 21 ಮತ್ತು 22ನೇ ತಾರೀಕಿನ ಸ್ಕೋರ್ ಪಟ್ಟಿಯನ್ನು ನೋಡುವ. ಅಲ್ಲಿ ಕೇವಲ ಕೆಲವಷ್ಟೇ ಅಭ್ಯರ್ಥಿಗಳು ಈ ಒಂದು ಎರಡು ದಿನದಲ್ಲಿ 40ರಿಂದ 50ರ ಒಳಗಷ್ಟೇ ಅಭ್ಯರ್ಥಿಗಳು ತಮ್ಮ ಒಂದು ಟೆಸ್ಟನ್ನು ನೀಡಿದರು. ನೋಡುವ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ. ಸೊ ಇದು 21ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಕೇವಲ 40 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನೋಡುವ ಯಾವ ರೀತಿ ಸ್ಕೋರ್ ಬಂದಿದೆ ಅಂತ. 40ರ ಮೇಲೆ ನೋಡುವ, 46, 45, 42, 42, 45.5, 42.5, 48, 40.5, 43, 47, 40.5, 44, 44.5, 46, 48, 44, 44.5. ಸೊ ಫ್ರೆಂಡ್ಸ್, ಇದು ಇಲ್ಲಿ 48 ಹೈಯೆಸ್ಟ್ ಸ್ಕೋರ್ ಆಗಿದೆ. ಯಾಕಂದರೆ ಕಡಿಮೆ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದರು. ಸೊ ಅದರ ಸಲುವಾಗಿ ಇಲ್ಲಿ ಸ್ಕೋರ್ ಕೂಡ ಕಡಿಮೆ ಇದೆ. ಸೊ ನೆಕ್ಸ್ಟ್ 22ನೇ ತಾರೀಕಿನ ಒಂದು ಸ್ಕೋರ್ ನೋಡುವ. 22ನೇ ತಾರೀಕಿಗೆ ನೋಡಿ, ಕೇವಲ 39 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 40ರ ಮೇಲೆ ನೋಡುವ, 42.5, 40, 42.5, 44.5, 40, 44, 48.5, 45, 44. ಸೊ ಇಲ್ಲಿ ಕೂಡ 48.5 ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. 40ರ ಮೇಲೆ ಒಂದು 10 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಸೊ ಈಗ ನೆಕ್ಸ್ಟ್ 24ನೇ ತಾರೀಕಿಗೆ. ಸೊ ನೋಡಿ, ಈಗ ಒಂದು 24ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಅಂದರೆ ನಾಳೆಯಿಂದ ದಿನಕ್ಕೆ ಇಲ್ಲಿ ನೀವು ನೋಡಬಹುದು, 70 ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟ್ ನಡೆಸುತ್ತಾರೆ. ನೋಡಿ, ಇಲ್ಲಿ 75ನೇ ತಾರೀಕುವರೆಗೆ, 24ನೇ ತಾರೀಕಿನವರೆಗೆ ಡೇಟ್ ಇದೆ. 74. ಸೊ ಈ ರೀತಿಯಾಗಿ 74, 75 ಈ ರೀತಿ ಅಭ್ಯರ್ಥಿಗಳನ್ನಷ್ಟೇ ಅವರು ದಿನಕ್ಕೆ ಕರೆಯುತ್ತಾ ಇದ್ದಾರೆ. ಸೊ ಮೊದಲು ನಿಮಗೆಲ್ಲರಿಗೂ ಗೊತ್ತಿದೆ, 120ರಿಂದ 125ರವರೆಗೆ ಕೂಡ ಒಂದು ಟ್ರ್ಯಾಕ್ ಟೆಸ್ಟ್ ಅವರು ದಿನಕ್ಕೆ ಮಾಡಿದರು. ಸೊ ಫ್ರೆಂಡ್ಸ್, ಈಗ ಮುಂದೂಡಲಾದ ಅಭ್ಯರ್ಥಿಗಳಿಗಷ್ಟೇ ಈ ಒಂದು 24ನೇ ತಾರೀಕಿನಿಂದ 29ನೇ ತಾರೀಕುವರೆಗೆ ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ಅವರು ದಿನಕ್ಕೆ ಕೇವಲ 74ರಿಂದ 75, 70ರಿಂದ 75ರ ಒಳಗಷ್ಟೇ ಅಭ್ಯರ್ಥಿಗಳನ್ನು ಅವರು ಟ್ರ್ಯಾಕ್ ಟೆಸ್ಟ್ ನಡೆಸುತ್ತಾ ಇದ್ದಾರೆ. ಟೋಟಲ್ 441 ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟ್ ನಡೆಸಲಾಗುವುದು. ನೆಕ್ಸ್ಟ್ ಆಮೇಲೆ 29ನೇ ತಾರೀಕು ಆದ ಮೇಲೆ ನೆಕ್ಸ್ಟ್ ಇನ್ನೊಂದು ಲಿಸ್ಟ್, ಮುಂದಿನ ಒಂದು ಅಪ್ಲಿಕೇಶನ್ ನಂಬರ್ ಯಾವುದಿತ್ತು ಅದು ಕಂಟಿನ್ಯೂ ಆಗುತ್ತದೆ. ಆಮೇಲೆ ಬೇಕಾದರೆ ಅವರು ದಿನಕ್ಕೆ 120ರಿಂದ 125 ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟ್ ಮಾಡಬಹುದು. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ನೀವು ಇನ್ನೊಂದು ಸಲ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಿ, ನಿಮಗೆ ಇಲ್ಲಿ ಡೇಟ್ ಕೂಡ ಚೇಂಜ್ ಆಗುತ್ತದೆ. ಸೊ ಅದರ ಸಲುವಾಗಿ ಅದೇ ರೀತಿ ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ಕೇಳುತ್ತಾ ಇದ್ದೀರಿ, ಯಾವ ರೀತಿ ಸ್ಕೋರ್ ಒಂದು ಕಟ್ ಆಫ್ ಎಷ್ಟು ನಿಲ್ಲುತ್ತದೆ ಅಂತ. ನೋಡಿ friends, cut off category wise ಬೇರೆ ಬೇರೆ ಕೆಟಗರಿ ವೈಸ್ ಬೇರೆ ಬೇರೆ ಕಟ್ ಆಫ್ ನಿಲ್ಲುತ್ತದೆ. ಅದೇ ರೀತಿ ಒಂದು ಡೇಟ್ ಆಫ್ ಬರ್ತ್ ಕೂಡ ಇರುತ್ತದೆ. ಅದರ ಆಧಾರದ ಮೇಲೆ ಅವರು ಕಟ್ ಆಫ್ ಲಿಸ್ಟನ್ನು ತಯಾರು ಮಾಡುತ್ತಾರೆ. ಸೊ ಫ್ರೆಂಡ್ಸ್, ಯಾವುದೇ ಒಂದು ಕೆಟಗರಿ ಆಗಲಿ ನೀವು 46, 47 ಈ ರೀತಿಯ ಒಂದು ಸ್ಕೋರ್ ಮಾಡಿ. ಜನರಲ್ ಅವರಿಗೆ 47, 48 ಈ ರೀತಿ ನಿಲ್ಲಬಹುದು. ಸೊ ನೀವು ಆ ರೀತಿಯಾಗಿ ಸ್ಕೋರ್ ಮಾಡಲು 45ರ ಮೇಲೆ ಸ್ಕೋರ್ ಮಾಡಲು ಟ್ರೈ ಮಾಡಿ.